ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ನೂರ ಇಪ್ಪತ್ತೊಂದನೇ ವಾರ್ಡ್ ಹೊಸಬಿನ್ನಿ ಬಡಾವಣೆಯಲ್ಲಿ ಶಪೂರ್ಜಿ ಪಲ್ಲೊನ್ಜಿ ಪಾರ್ಕ್ವೆಸ್ಟ್ ಕಾಂಪೌಂಡ್ ಗೋಡೆ ಕುಸಿದು ಮನೆಗಳಿಗೆ, ವಾಹನಗಳಿಗೆ ಆದ ಹಾನಿಯ ಪರಿಶೀಲನೆ ಮಾಡಿದ ಶಾಸಕರು ಹಾಗೂ ಆರೋಗ್ಯ ಸಚಿವರು ಶ್ರೀ dinesh gundu rao ಅಪಾರ್ಟ್ಮೆಂಟ್ ಅವರ ಅವೈಜ್ಞಾನಿಕ ಎಸ್ಟಿಪಿ ಟ್ಯಾಂಕ್ ನಿರ್ಮಾಣ, ಅಪಾರ್ಟ್ಮೆಂಟಿನ ಚರಂಡಿ ನೀರಿನ ವ್ಯವಸ್ಥೆಯ ಬಗ್ಗೆ ಸಮುದಾಯ ಟಿವಿ ಹಾಗೂ Today Kannada T V news twenty six ವಾಹಿನಿಗಳೊಂದಿಗೆ ಮಾತನಾಡಿ ಹಾನಿಗೊಳಗಾದ ಮನೆಯ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಆಶ್ವಾಸನೆಯನ್ನ ನೀಡಿದರು. ಮಾನ್ಯ ಶಾಸಕರೊಂದಿಗೆ ಸ್ಥಳೀಯ ನಾಯಕರು, ಮುಖಂಡರು ಶ್ರೀ ಶಶಿಕುಮಾರ್ ರವರು, ಶ್ರೀ ರಾಮಣ್ಣ ಮತ್ತು ಶ್ರೀಮತಿ ರಾಜೇಶ್ವರಿ ಅವರು ಉಪಸ್ಥಿತರಿದ್ದರು.
ನಮಸ್ಕಾರ ವೀಕ್ಷಕರೇ, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಹೆಮ್ಮೆಯ ನಾಯಕರು, ಸ್ಥಳೀಯ ಶಾಸಕರು, ಎಲ್ಲ ಸಮಸ್ಯೆಗಳು ಕೂಡ ಯಾವಾಗಲೂ ಕೂಡ ಮುಂದೆ ನಿಂತ್ಕೊಂಡು ಮುಂದಾಳತ್ವ ವಹಿಸ್ಕೊಂಡು ಸಮಸ್ಯೆಯನ್ನು ಬಗೆಹರಿಸುವಂಥ ಧೀಮಂತ ನಾಯಕರು, ನಮ್ಮ ಗಂತವ್ಯತ್ತ ಕರ್ನಾಟಕ ಸರ್ಕಾರದ ನಮ್ಮ ಆರೋಗ್ಯ ಸಚಿವರು, ಎಲ್ಲ ವಿಧದಲ್ಲೂ ಕೂಡ ಏನೇ ಸಮಸ್ಯೆಗಳಿದ್ದರೂ ಕೂಡ ಧ್ವನಿ ಎತ್ತಿ ವಿಧಾನಸಭೆಯಲ್ಲಾಗಿರ್ಬೋದು, ಹಾಗೆ ಕೇಂದ್ರ ಸರ್ಕಾರನ ಒತ್ತಾಯಿಸೋದಿರ್ಬೋದು, ಇವತ್ತುವರೆಗೂ ಮಾಡ್ತಾ ಬಂದಿದ್ದಾರೆ. ಅವರ ತಂದೆಯಂತೆಯೇ ಅವರು ಕೂಡ ಜನಪರವಾದ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ dinesh gundu rao ಇದ್ದಾರೆ. ಅವರು ಇವತ್ತು ರಾಯ್ ನಮ್ಮ ಬಿನ್ನಿಪೇಟೆ ಬಡಾವಣೆಯ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಕಾಂಪೌಂಡ್ ಗೋಡೆ ಮಳೆಯಿಂದಾಗಿ ಬಿದ್ದಿದ್ದು, ಅದರಿಂದ ಕಂಬ ಬಿದ್ದು ಅನಾಹುತ ಆಗಿರೋದನ್ನು ಈಗಾಗಲೇ ನೀವು ಬಹಳಷ್ಟು ವಿಚಾರಗಳು ತಿಳ್ಕೊಂಡಿರ್ತೀರಾ. ಆ ವಿಚಾರವಾಗಿ ನೋಡಿ ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಎಲ್ಲ ಅಧಿಕಾರಿಗಳನ್ನು ಕೂಡ ಅವರು ಸೂಚನೆ ಕೊಡ್ತಾ ಇದ್ದಾರೆ.
ಬೇಗ ಬೇಗ ಕೇಳಿಯಪ್ಪ. ಈಗ
ಅವ್ರ ಬಗ್ಗೆ ಯಾಕೆ ಇಷ್ಟು ಹೇಳ್ತೀವಿ ಅಂದರೆ, ಅವ್ರು ಮಾಡ್ತಾರೋಂಥ ಕೆಲಸ ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಹೆಮ್ಮೆಯಿಂದ ನಾವು ಹೇಳಿದಾಗ ಮಾಧ್ಯಮದ ಜವಾಬ್ದಾರಿನೂ ಮೆರೆತಂಗಿರುತ್ತೆ. ಏನಂತೀರ ಚಂದ್ರು?
ಖಂಡಿತ ಖಂಡಿತ. ನಮಸ್ಕಾರ ವೀಕ್ಷಕರೇ, ಏನು ಈ ಘಟನೆ ಬಿನ್ನಿಪೇಟೆಯಲ್ಲಿ ನಡೆದಿದೆ, ಮಾನ್ಯ ಶಾಸಕರ ಗಮನಕ್ಕೆ ಹೋದುವಾಗ ಶಿಶಿರ್ ಅವರು, ಮುಖಂಡರು, ರಾಜೇಶ್ವರಿ ಪ್ರತಿಯೊಬ್ಬರು ಸ್ಪಂದಿಸಿದ್ದಾರೆ. ಸರ್, ಇನ್ನೊಂದು ಇಲ್ಲಿ ಏನು ಕೇಳಬೇಕಂದ್ರೆ, ಈ ಪಾರ್ಕ್ ವೆಸ್ಟ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಕೆಲವರು ಒಂದು ನಾಗರಿಕರು, ನಾಯಕರು ಏನು ಮಾತಾಡ್ತಾರೆ, ಕೆಲವರು ಶಾಮೀಲಾಗಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ ಅಂತ. ಯಾಕಂದರೆ ನಿಮ್ಮ ಗಮನಕ್ಕೆ ಬಂದಿದೆ ಸರ್, ಇದ್ರ ನಿಮ್ಮ ಏನು ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ, ಮುಂದಿನ ದಿನಗಳಲ್ಲಿ ಯಾವ ರೀತಿ ನ್ಯಾಯ ಒದಗಿಸ್ತೀರಾ? ಯಾಕಂದರೆ ನಮ್ಮ ಮಾಧ್ಯಮ ಮುಖಾಂತರ ರಾತ್ರಿ ಎಲ್ಲರೂ ಬಂದಿದ್ದಾರೆ ಸರ್, ಮನೆಗೆ ನೀರು ನುಗ್ಗಿದೆ, ಯಾರು ನಮ್ಗೆ ಸ್ಪಂದಿಸಲ್ಲ ಇಲ್ಲಿರೋ ನಾಯಕರೆಂಬುದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಇದು ಈ ಏನು ಗೋಡೆ ಬಿದ್ದೋಗಿರೋದು, ಇದು ಅವರು ನಿರ್ಮಾಣ ಮಾಡಿರುವಂಥ ಗೋಡೆ. ಈಗ ಅದ್ರ ಬಗ್ಗೆ ಪೂರ್ತಿಯಾಗಿ ಅವರಿಗೆ ಸರಿಪಡಿಸ್ಬೇಕು ಅಂತಲೂ ಕೂಡ ಹೇಳಿದ್ದೀವಿ ಪಾರ್ಕ್ ವೆಸ್ಟ್ ಅವ್ರಿಗೆ. ಮತ್ತು ಈ ಜಾಗದ ವಿಚಾರದ ಬಗ್ಗೆಯೂ ಕೂಡ ಅದೇನಿದೆ ಅದನ್ನು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀವಿ. ಆದರೆ ಇದೆಲ್ಲ ನಿರ್ಮಾಣ ಆಗಿರುವಂಥದ್ದು ಭಾಳ ವರ್ಷಗಳ ಹಿಂದೆಯೇ. ಈಗ ಇಲ್ಲಿ ಏನು ಆಗಿರುವಂಥ ಒಂದು ಅನಾಹುತ ಅದು ಸದ್ಯ ಯಾರಿಗೂ ಏನು ಜೀವಕ್ಕೇನು ಅಪಾಯ ಆಗಲಿಲ್ಲ.
ಹೌದು ಸರ್,
ಆದರೆ ಗಾಡಿಗಳೆಲ್ಲ ಸ್ವಲ್ಪ ಎಲ್ಲ ಸುಮಾರು ಹಾನಿಯಾಗಿದೆ. ಅದೇ ಅದೆಲ್ಲವನ್ನು ಕೂಡ ಅವರು ನಾವು ಸರಿಪಡಿಸ್ಕೊಡ್ತೀವಿ ಮತ್ತು ಗಾಡಿಗಳು ಡ್ಯಾಮೇಜ್ ಆಗಿರ್ಬೇಕಾದ್ರೆ ಹೊಸ ಗಾಡಿನೇ ಕೊಡಿಸ್ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಅವರೆಲ್ಲ. ಮತ್ತು ಮುಂದೆ ಇದು ಆಗದೇ ಇರೋ ಥರ ನಾವು ನೋಡ್ಕೊಳ್ತೀವಿ ಅಂತಲೂ ಕೂಡ ಹೇಳಿದ್ದೀವಿ.
ಖಂಡಿತ ಖಂಡಿತ ಸರ್.
ಅವ್ರಿಗೆ ಹೇಳಿದ್ದೀವಿ, ಅವರು ಅವರು ಕೂಡ ತಿಳಿಸಿದ್ದಾರೆ. ಆದ್ದರಿಂದ ಖಂಡಿತ ಇದನ್ನು ಒಂದು ಶಾಶ್ವತ ಪರಿಹಾರವನ್ನು ಮಾಡೋದಕ್ಕೆ ನಾವು ಅವ್ರಿಗೆ ಹೇಳಿದ್ದೀವಿ.
ಸರ್, ಮತ್ತೆ ಇದೇ ಒಂದು ಭಾಗದಲ್ಲಿ ಚೆನ್ನೈ ಅಂತ ಒಂದು ಕುಟುಂಬ ಹತ್ತು ವರ್ಷದಿಂದ ಈ ಪಾರ್ಕ್ ವೆಸ್ಟು ಮತ್ತು ಈ ಟಮ್ಮಲ್ಲಿ ನೀರು, ಒಳಚರಂಡಿ ನೀರೆಲ್ಲ ಮನೆಗೆ ನುಗ್ತಾ ಇದೆ ಸರ್. ಇದಕ್ಕೆ ಹತ್ತು ವರ್ಷದಿಂದ ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ ಸರ್, ಇದ್ರ ಬಗ್ಗೆ.
ನನಗೆ ಗೊತ್ತಿಲ್ಲ ಆ ಥರ ಏನು ಆ ಥರ ಯಾರು ಆ ಅದು ನಮ್ಮ ನಮಗೆ ನಮಗೇನದು ಆ ಥರದ್ದು ಗೊತ್ತಿಲ್ಲ.
ಯಾರು ಯಾರು ಚೆನ್ನಯ್ಯ ಚೆನ್ನೈ ಅಂತ ನಿನ್ನೆ ನಾವು ಮಾಡಿದ್ದೀವಿ. ಹಾಂ,
ಆದರೆ ಆ ಥರ ಇದ್ದರೆ ಖಂಡಿತ ಈಗ ಏನೇ ಬೇರೆ ಸಣ್ಣ ಪುಟ್ಟ ಸಮಸ್ಯೆಗಳು ಅದನ್ನೆಲ್ಲ ಬಗೆಹರಿಸ್ಕೊಡ್ತೀವಿ. ಆಯಿತು.
Okay, thank you.
ನೋಡಿ, ಬೆಂಗಳೂರಿನ ಶಪೂರ್ಜಿ ಪಲ್ಲೊನ್ಜಿ ಪಾರ್ಕ್ವೆಸ್ಟ್ ಅಪಾರ್ಟ್ಮೆಂಟ್ನ ಗೋಡೆ ಮಳೆಯಿಂದಾಗಿ ಕುಸಿದು ಆ ಗೋಡೆಯಿಂದ ಮತ್ತೆ ವಿದ್ಯುತ್ ಕಂಬಕ್ಕೆ ಬಿದ್ದು ಆ ವಿದ್ಯುತ್ ಕಂಬ ಮನೆ ಮೇಲೆ ಬಿದ್ದು ಸುಮಾರು ಕುಟುಂಬಗಳ ವಾಹನಗಳು ಜಖಮಾಗಿತ್ತು ಮತ್ತು ಮನೆಯಿಂದ ಹೊರಗೆ ಬರದೇ ಇರುವಂಥ ಪರಿಸ್ಥಿತಿ ಇತ್ತು. ಅಂಥ ವಿಚಾರವಾಗಿ ಈಗ ನಮ್ಮ ಅಲ್ಪಸಂಖ್ಯಾತರ ನಿಗಮದ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳು ಸಮಸ್ಯೆಯನ್ನು ಯಾವತ್ತೂ ಮುಂದೆ ನಿಂತ್ಕೊಂಡು ಎದುರಿಸಿ ಸಮಸ್ಯೆಗೆ ಪರಿಹಾರ ಹುಡುಕಿಸಿಕೊಟ್ಟು ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಕಾನೂನು ಏನಿದೆ ಅದನ್ನು ಜನಸಾಮಾನ್ಯರವರೆಗೂ ತಲುಪಿಸಿ ಅವರು ಪಾಲಿಸಿ ಸಮಸ್ಯೆ ಬಗೆಹರಿಸ್ಕೊಡುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿ ಕೆ ಅಲ್ತಾಫ್ ಖಾನ್ ಅವರು ಬಂದಿದ್ದಾರೆ.
ಖಂಡಿತ ಸರ್, ಇದೇನಂದರೆ ಒಂದು ಮಾನವೀಯತೆ ಮೂಲ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಕ್ಷೇತ್ರ ನನಗೆ ಅವಶ್ಯಕತೆ ಇಲ್ಲ ಅನ್ನೋ ಜನ ಇದ್ದಾರೆ, ಅವ್ರ ಕ್ಷೇತ್ರ ಬಿಟ್ಟು ನನಗೆ ಮಾನವೀಯತೆ ಮುಖ್ಯ ಅಂತ ಬಂದಿರೋ ನಾಯಕ ಬಿ ಕೆ ಅಲ್ತಾಫ್ ಖಾನ್ ರವರು. ಒಂದು ಮಾತು ಹೇಳಿದ್ರೆ ಬಿ ಕೆ ಅಲ್ತಾಫ್ ಖಾನ್ ರವರು, ಕ್ಷೇತ್ರ ಯಾವುದಾದ್ರಲ್ಲಿ ನನಗೆ ಮಾನವೀಯತೆ ಮುಖ್ಯ, ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ. ಅದು ನೋಡ ಅಂತ ಎಂಥ ತೂಕದ ಮಾತು ಮಾತಾಡಿದಾರೆ ಸರ್. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲು ಬಂದು ಈ ಗಾಂಧಿನಗರ ಕ್ಷೇತ್ರ ಬಂದರು ಶಾಸಕರು ಬಂದು ದಿನೇಶ್ ಗುಂಡೂರಾವ್, ಮಂತ್ರಿಗಳು ಆದ ಆಮೇಲೆ ನಿನ್ನೆ ಏನಾಯಿತು ರಾತ್ರಿ ಗೊತ್ತಾಗಿದ್ದು ನಮಗೆ ಲೇಟ್ ಗೊತ್ತಾಯಿತು. ಈ ಚಾಮರಾಜಪೇಟೆ ಕ್ಷೇತ್ರಕ್ಕೆ ಬರ್ತದೆ ಅಂತ. ಚಾಮರಾಜಪೇಟೆ ಕ್ಷೇತ್ರಕ್ಕೆ ಆ ಮೂಲೆ ಬರ್ತದೆ, ಶಾಪೂರ್ಜಿ ಕುಲಂಜಿ ಅಂತ ಇದಲ್ವಾ, ಅದು ಸರೌಂಡಿಂಗ್ನಲ್ಲಿ ಒಂದು ಮೂಲೆ ಚಾಮರಾಜಪೇಟೆ ಬರ್ತದೆ, ಅಲ್ಲಿ ಬಿದ್ದಿದೆ ಅಂತ ನಾವು ನಮ್ಮ ಅಯ್ಯೂಬ್ ಅವರು ಎಲ್ಲ ನಮ್ಮ ಶಾಸಕರು ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಗೊತ್ತಾಗಿದ ಮೇಲೆ ನಾಳೆ ನೀವು ಎಲ್ಲ ಹೋಗಬೇಕು, ಒಂದು ಟೀಮ್ ಮಾಡ್ಕೊಂಡು ಹೋಗಿ ಬರ್ರಿ ಅಂತ ಹೇಳಿದ್ದಾರೆ.
ಹೌದು ಸರ್.
ಅವ್ರ ಆದೇಶದ ಮೇಲೆ ನಾವು ಬಂದಿದ್ದೀವಿ. ಬಟ್ಟು ನಮ್ಮದು ಚಾಮರಾಜಪೇಟೆ ಕ್ಷೇತ್ರ ಅಂತ ಬಂದಿದ್ದು ನಾವು. ಇದು ದಿನೇಶ್ ಗುಂಡೂರಾವ್ ಸಾಹೇಬರು ಕ್ಷೇತ್ರ ಬರೋದು ಗಾಂಧಿನಗರ. ಅವ್ರಿಗೂ ನಮಗೆ ತುಂಬ ಕ್ಲೋಸ್ ಆಗಿದ್ದಾರೆ ನಮ್ಮ ಸ್ನೇಹಿತರೆ ಅವರು. ಅವ್ರಿಗೂ ಮಾತಾಡಿ ನಮ್ಮ ಸಾಹೇಬ್ರಿಗೆ ಮಾತಾಡಿ ಇದು ಇಲ್ಲಿ ಬಗೆಹರಿಸೋಣ ಅಂತ ಬಂದಿದ್ದೀವಿ. ಇಷ್ಟೇ ಸರ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ ಸರ್. ಸರ್, ಅದೇ ರೀತಿ ಈಗ ಎಲ್ಲರೂ ಜನಸ್ಪಂದನ, ನೀವು ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿದ್ದೀರಾ, ನೀವೊಂದು ಮಾತು ಕೊಟ್ಟರೆ ನಾನು ಸಾಹೇಬ್ರ ದಿನೇಶ್ ಗುಂಡೂರಾವ್ ಹತ್ರ ಮಾತಾಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ ಅಂತ. ಮುಂದಿನ ನಡೆ ಏನು ಸರ್? ಯಾಕಂದರೆ ಕೆಲವು ಯಾಕಂದರೆ ಹೇಳೋ ರೀತಿ ಅಕ್ರಮ ನಡೆದಿದೆ ಇಲ್ಲೆಲ್ಲ, ಯಾಕಂದರೆ ಇ ಟಿ ಎಮ್ ಆಲು ಈ ಕಡೆ ಕಲೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕಂದರೆ ವಿಶೇಷವಾಗಿ ತನಿಖೆ ಆಗಬೇಕಂತ ಕೆಲವರು ಇಲ್ಲಿ ಸ್ಥಳೀಯ ನಾಗರಿಕರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ನಾವು ಮತ್ತು ದಿನೇಶ್ ಗುಂಡೂರಾವ್ ಸಾಹೇಬರು, ನಮ್ಮ ಮಂತ್ರಿಗಳು ಆದಂಥ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು ಎಲ್ಲ ಕೂತ್ಕೊಂಡು ನಮ್ಮ ಕ್ಷೇತ್ರ ಎಲ್ಲ ನಮ್ಮ ಪಕ್ಕದ ಮನೆ ಅಂತ ತಿಳ್ಕೊಂಡಿರೋದು ಇದು, ಅದ್ರ ಜೊತೆಗೆ ನಾವು ಎಲ್ಲ ಕೂತ್ಕೊಂಡು ಬಗೆಹರಿಸ್ಕೊಡ್ತೀವಿ ಅಂತ ಮಾತು ಕೊಡ್ತೀವಿ ಸರ್.
ಎಸ್
ಅಲ್ಲಿ ಜನರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದ ಮೇಲೆ ನಾವು ಏನು ಮಾಡ್ಕೊಂಡ್ವಿ, ಚಮ ಚಾಮರಾಜಪೇಟೆಗೆ ಬರುತ್ತೆ ಅಂತೇಳಿ ಅಯ್ಯೂಬ್ ಸರ್ಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿದ ತಕ್ಷಣ ತಕ್ಷಣ ಅವರು ಎಮ್ ಎಲ್ ಎ ಸಾಹೇಬ್ರ ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬ್ರ ಮ- ಸಚಿವರಾದಂಥ ಅಲ್ಪಸಂಖ್ಯಾತ ಸಚಿವರು ಅವರು ತಿಳ್ಕೊಂಡು ನಿನ್ನೆ ಹೇಳಿದ ತಕ್ಷಣ ಇವತ್ತು ಬೆಳಗ್ಗೆ ಹಾಜರಾಗಿದ್ದಾರೆ ಅಂತ ಹೇಳಿದ್ರೆ ನಿಜವಾದ ಜನನಾಯಕ ಅಂದರೆ ಇವರು.
ಯಾರು ಜನರಿಗಾಗಿ ಶ್ರಮ ಪಡ್ತಾರೆ ಅವರು ಜನನಾಯಕರು. ಜನರಿಂದ ನಾಯಕ ಆಗೋದು ಹೆಂಗಂದ್ರೆ ಇದೆ. ಈಗ ನೋಡಿ, ಅಲ್ತಾಫ್ ಖಾನ್ ಸಾಹೇಬ್ರಿಗೆ ನಾವು ನಿನ್ನೆ ತಿಳಿಸಿದ್ದು, ಯಾರಿಗೆ, ಉಮೇಶ್ ಅವ್ರಿಗೆ. ಉಮೇಶ್ ಅವ್ರು ತಿಳಿಸಿದ ತಕ್ಷಣ ಅವರು ಸಾಹೇಬ್ರಿಗೆ ತಿಳಿಸಿ ಇಷ್ಟು ಕರ್ಕೊಂಬಂದಿದ್ದಾರೆ ಅಂತ ಹೇಳಿದ್ರೆ, ಈ ಕೆಲಸ ಮಾಡಬೇಕಾಗಿರೋದು ಯಾರಂದರೆ ಮಾನವೀಯತೆ ಯಾರಿಗಿದೆಯೋ ಅವ್ರು ಮಾತ್ರ ಕೆಲಸ ಮಾಡೋದು. ಇಲ್ಲಿ ಜಾತಿ, ಧರ್ಮ, ಭಾಷೆ ಅನ್ನೋ ಬರೋಲ್ಲ, ಕೆಲಸ ಮಾತ್ರ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮತದಾನ ಹಕ್ಕನ್ನು ನಾವು ಪಡೆದ ಮೇಲೆ ನಾವು ಜನರಿಗೆ ಸೇವೆ ಮಾಡಬೇಕಂತ ಮನಸ್ಸಿದೆಯಲ್ಲ, ನಿಜವಾಗ್ಲೂ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಅದ್ರ ಜೊತೆಗೆ ಅವರ ಸಹಪಾಠಿಗಳಾದಂಥ ಜನಸೇವಕರು ಮತ್ತು ಎಲ್ಲ ಸಮುದಾಯಕ್ಕೆ ಪ್ರೀತಿಯ ಮಗನಾದಂಥ ಬಿ ಬಿ ಕೆ ಅಲ್ತಾಫ್ ಖಾನ್ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ಯಾವಾಗಲೂ ಅಷ್ಟೇ ಈ ನಗರದಲ್ಲಿ, ಇದೇ ನಗರ ಅಲ್ಲ ಯಾವುದೇ ಆಗಿರಲಿ, ಅವ್ರಿಗೆ ಗೊತ್ತಾಗಿರ್ಬೋದು ಈ ಕ್ಷೇತ್ರ ನನಗೆ ಬರಲ್ಲ ಅಂದರು, ಆದರೂ ಈ ಕ್ಷೇತ್ರ ಅಲ್ಲ, ಇಡೀ ರಾಜ್ಯಕ್ಕೆ ನಾನು ಚೇರ್ಮನ್, ಇಡೀ ರಾಜ್ಯಕ್ಕೆ ಚೇರ್ಮನು. ಯಾರ್ಯಾರು ಜನರಿಗೆ ಅನ್ಯಾಯ ಆಗಿದೆಯೋ ನಮ್ಮ ಮಿನಿಸ್ಟರ್ ಪರ್ಮಿಷನ್ ತೆಗೆದುಕೊಂಡು ನಾನು ನೋಡ್ತೀನಿ ಅಂತೇಳಿ ಬಂದಿದ್ದಾರಲ್ಲ, ನಿಜವಾಗ್ಲೂ ಇಂಥ ಹೃದಯ ಶ್ರೀಮಂತಿಕೆ ಇರುವಂಥ ಅಲ್ತಾಫ್ ಖಾನ್ ಸಾಹೇಬರಿಗೆ ಧನ್ಯವಾದಗಳು. ಮತ್ತು ಯಾವುದೇ ಸಮಯ ಯಾವುದೇ ಸಮಯದಲ್ಲಿ ನಿಮ್ಮ ಸಮಸ್ಯೆಗಳಿದ್ದಾಗ ಅಯ್ಯೂಬ್ ಖಾನ್ ಇದ್ದಾರಲ್ಲ, ಅವರು ಫೋನ್ ಮಾಡಿದ್ರೆ ಸಾಕು, ಎನಿ ಟೈಮ್ ಫೋನ್ ಅಟೆಂಡ್ ಮಾಡಿದ್ರೆ ಸ್ವಲ್ಪ ಲೇಟ್ ಆದರೂ ಸರಿ, ಒಂದು ಹತ್ತು ನಿಮಿಷ ತಡ ಆದರೂ ಕೂಡ ಮತ್ತೆ ಫೋನ್ ಮಾಡಿ ತಿಳಿಸ್ತಾರೆ ಏನಾಗಿದೆ ಏನಾಗಬೇಕು ಅಂತೇಳಿ. ಇಂಥ ಆ ಆತ್ಮೀಯರಾಗಿರುವಂಥ ಅಯ್ಯೂಬ್ ಖಾನ್ ಇದ್ದಾರಲ್ಲ, ನಿಜವಾಗ್ಲೂ ಹೇಳ್ತೀನಿ, ನನಗೆ ಅಣ್ಣ ಅಂತ ಸಮಾನ ಆಗುತ್ತೆ, ನನಗೆ ಅಣ್ಣ ಸಮಾನ. ಯಾಕಂದರೆ ಎಷ್ಟೋ ಜನ ನಾನು ಗಂಧಗಳು ನೋಡಿದ್ದೀನಿ, ಇವರಿದ್ದಾರಲ್ಲ ಬಂದ, ಇವರು ನಿಜವಾದ ಬಂದ. ಈ ಥರ ನನಗೆ ಬೇಕಾಗಿರೋದು ಈ ಜನಸೇವಕರಂದರೆ ಇವ್ರು ನೋಡಿ ಕಲಿಬೇಕು ನಾವು, ಇವ್ರು ನೋಡಿ ಕಲಿಬೇಕು. ಮುಂದಿನ ಯಾರ್ಯಾರು ಈ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೋ, ಯಾರು dinesh gundu rao ಸಾಹೇಬರು, ಯಾರು ಆರೋಗ್ಯ ಸಚಿವರು ಇದ್ದಾರಲ್ಲ, ಅವರು ಬಂದು ಹೋಗಿದ್ದಾರೆ.